ನಮಸ್ತೆ, ನನ್ನ ಹೆಸರು ಉಷಾ ಅಂತ ಹೇಳಿ. ಇವನು ನನ್ನ ಮಗ ಸದ್ದಿನ. ನಾವು ಬಾಳೆಹೊನ್ನೂರಿಂದ ಬರ್ತಾ ಇರೋದು. ನನ್ನ ಮಗನಿಗೆ ಕ್ಲೆಫ್ಟ್ ಪ್ಯಾಲೆಟ್ ಸರ್ಜರಿ ಆದ್ದರಿಂದ ಅವನಿಗೆ Speech Therapy ಅಗತ್ಯ ಇತ್ತು. ನಾವು ರೆಗ್ಯುಲರ್ ಆಗಿ ತೋರಿಸೋ ಡಾಕ್ಟರ್ ಹತ್ರ ಹೋದಾಗ ಅವರು ಮತ್ತೆ ನಮಗೆ ಶಿವಮೊಗ್ಗದಲ್ಲಿ ಧೀಮಹಿ ಸೆಂಟರ್ ಅಂತ ಇದೆ, ಅಲ್ಲಿ ಹೋಗಿ ಅಂತ ಹೇಳಿದರು. ಮತ್ತು ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಾಗ ಯತೀಶ್ ಸರ್ ಇವನ್ನ ಎಲ್ಲ ಟೆಸ್ಟ್ ಎಲ್ಲ ಮಾಡಿ ನಂತರ ಅವನಿಗೆ Speech Therapy ಕಂಟಿನ್ಯೂ ಮಾಡಿದರು. ನಂತರ ಅವನಿಗೆ ನಾವು ಅದೇ ವಾರದಲ್ಲಿ 3 ದಿನ ಬರ್ತಾ ಇದ್ವಿ. ಇಲ್ಲಿ ಮ್ಯಾಮ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಅವರು ಡೈಲಿ ಹೇಳ್ಕೊಟ್ಟಿದ್ರಿಂದ ಡೈಲಿ ಅಲ್ಲಿ ಇಲ್ಲೇನು ಹೇಳ್ಕೊಡ್ತಾರೆ ಅದನ್ನು ನಮಗೆ ಡೈಲಿ ನೋಟ್ ಮಾಡಿಕೊಡ್ತಾ ಇದ್ರು. ಹಾಗಾಗಿ ನಮಗೆ ಮನೇಲಿ ಹೇಳ್ಕೊಡ್ಲಿಕ್ಕೂ ಚೆನ್ನಾಗಾಗ್ತಿತ್ತು. ನಾವು ಅದನ್ನು ಮನೇಲೂ ಕೂಡ ಚೆನ್ನಾಗಿ ಹೇಳ್ಕೊಟ್ಟಿದ್ರಿಂದ ಈಗ ಮೊದಲಿಗಿಂತ ಅವನು ತುಂಬ ಇಂಪ್ರೂವ್ಮೆಂಟ್ ಇದ್ದಾನೆ. ಸ್ಪೀಚ್ ಸ್ವಲ್ಪ ಕ್ಲಾರಿಟಿ ಎಲ್ಲ ಚೆನ್ನಾಗಿ ಬಂದಿದೆ. ಸ್ಕೂಲಲ್ಲೂ ಕೂಡ ಅವನು ತುಂಬ ಮೊದಲು ಎಲ್ಲ ತುಂಬ ಹಿಂಜರಿಕೆ ಎಲ್ಲ ಇತ್ತು, ಈಗ ತುಂಬ ಎಲ್ಲದಕ್ಕೂ ಇದು ಮಾಡ್ತಾನೆ, ನಾಚಿಕೆ ಎಲ್ಲ ಪಟ್ಕೊಳ್ಳೋದಿಲ್ಲ, ಕ್ಲೀನಾಗಿ ಇದು ಮಾಡ್ಕೊಳ್ತಾನೆ. ಹಾಗಾಗಿ ನನ್ನ ಮಗ ತುಂಬ ಇಂಪ್ರೂವ್ ಆಗಿದ್ದಾನೆ. ಇದನ್ನು ನಾವು ಅವನಿಗೆ ಇಲ್ಲಿ ಹೇಳ್ಕೊಟ್ಟದನ್ನು ಇನ್ನೂ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ ನಮ್ಗೆ ನಂಬಿಕೆ ಇದೆ. Thanks to Dheemahi.